ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು Davanagere ಜಿಲ್ಲೆ ಹರಿಹರ ತಾಲೂಕು ಹರಿಹರ ನಗರದ ಇಪ್ಪತ್ತ ಒಂಬತ್ತನೇ ವಾರ್ಡಿನ ಗಂಗಾನಗರದಲ್ಲಿ ತುಂಗಭದ್ರಾ ನದಿ ನೀರು ದಿನೇ ದಿನೇ ಹೆಚ್ಚಾಗ್ತಾ ಇದ್ದು ಮನೆಗಳು ಮುಳುಗುವ ಸಂಭವ ಇದ್ದು ತಕ್ಷಣವೇ ಸಂಬಂಧಪಟ್ಟ ಅಧಿಕಾರಿಗಳು ಗಂಗಾನಗರ ಕೊನೆ ಭಾಗದಲ್ಲಿ ಇರತಕ್ಕಂತಹ ಜನಗಳಿಗೆ ತಕ್ಷಣವೇ ಗಂಜಿ ಕೇಂದ್ರದ ವ್ಯವಸ್ಥೆ ಕಲ್ಪಿಸಿಕೊಡಬೇಕು. ಹಾಗೂ ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಈ ಹಿಂದೆ ದಿನಾಂಕ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತೆರಡರಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಲಾಗಿತ್ತು. ವಿಷಯ ಹರಿಹರ ನಗರದ ವಾರ್ಡ್ ನಂಬರ್ ಇಪ್ಪತ್ತ ಒಂಬತ್ತರ ಗಂಗಾನಗರದಲ್ಲಿ ವಾಸಿಸುವ ಜನರಿಗೆ ಶಾಶ್ವತವಾಗಿ ನಿವೇಶನ ಮಂಜೂರು ಮಾಡಿಸಿಕೊಡೋದ್ರ ಬಗ್ಗೆ ನಂತರ ದಿನಾಂಕ ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತ ಎರಡರಂದು ಹರಿಹರ ನಗರದ ನಗರಸಭೆಯ ಕಾರ್ಯಾಲಯದ ಪತ್ರ ನಮ್ಮ ಸಂಘಟನೆಗೆ ನೀಡಿದ್ರು. ನೀಡಿರುವ ವಿಷಯ ಏನಪ್ಪಾ ಅಂದ್ರೆ, ಹರಿಹರ ನಗರಸಭೆಯ ಇಪ್ಪತ್ತ ಒಂಬತ್ತನೇ ವಾರ್ಡಿನ ಗಂಗಾನಗರದ ನಿವಾಸಿಗಳಿಗೆ ನಿವೇಶನ ವಸತಿಗೆ ಪ್ರಸ್ತಾವನೆಯನ್ನ ಸರ್ಕಾರಕ್ಕೆ ಸಲ್ಲಿಸಿರುವ ವಿಷಯ ಕುರಿತು ಗಂಗಾನಗರದಲ್ಲಿ ಎಪಿಎಂಸಿ ಕಾಂಪೌಂಡ್ ಗೋಡೆಗೆ ಹೊಂದಿಕೊಂಡಿರುವಂತೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಅನಧಿಕೃತವಾಗಿ ಮನೆಯನ್ನು ನಿರ್ಮಿಸಿಕೊಂಡಿರ್ತಾರೆ. ಹಾಗೆ ಅತಿಯಾದ ಮಳೆ ಬಂದಾಗ ಹರಿಹರದ ಹೊಳೆಯ ನೀರು ಸದರಿ ಒಟ್ಟು ಮನೆಯಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಮನೆಗಳಿಗೆ ನೀರು ನುಗ್ತಾ ಇರತ್ತೆ. ಇಂತಹ ಸಂದರ್ಭದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಕೂಡ ಸರ್ಕಾರದಿಂದ ಸದರಿ ಮನೆಗಳಿಗೆ ವಾಸಿಸುವ ಜನರನ್ನ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಗೋಡಾನಿಗೆ ಸ್ಥಳಾಂತರ ಮಾಡಿ ಕಾಳಜಿ ಕೇಂದ್ರ ತೆರೆದು ಅವರ ಜೀವನಕ್ಕೆ ಬೇಕಾದ ಸೌಲಭ್ಯವನ್ನ ಪೂರೈಸುತ್ತಾ ಬಂದಿರ್ತಾರೆ. ಹಾಗೆ ಕಳೆದ ನಾಲ್ಕೈದು ದಿನಗಳಿಂದ ಬಂದಂತಹ ಹೆಚ್ಚಿನ ಹೊಳೆಯ ನೀರಿನಿಂದ ಸದರಿ ಹದಿನೈದು ಇಪ್ಪತ್ತು ಕುಟುಂಬಗಳಿಗೆ ನೀರು ನುಗ್ಗುವ ಮುನ್ಸೂಚನೆಯನ್ನ ಗಮನಿಸಿ ತಹಶೀಲ್ದಾರ್ ಹಾಗೂ ನಮ್ಮ ಇಲಾಖೆಯಿಂದ ಸದರಿ ಕುಟುಂಬಗಳ ಜನರನ್ನ ಪುನಃ ಎಪಿಎಂಸಿ ಗೋಡಾನ್ಗೆ ಸ್ಥಳಾಂತರಿಸಿ ಅವರಿಗೆ ಜೀವನಕ್ಕೆ ಬೇಕಾದ ಅಗತ್ಯ ವ್ಯವಸ್ಥೆಯೂ ಕೂಡ ಮಾಡಿಕೊಳ್ಳಲಾಗಿದೆ. ಸಮಸ್ಯೆಯನ್ನ ಕಾಯಂ ಬಗೆಹರಿಸುವ ನಿಟ್ಟಿನಲ್ಲಿ ಈಗಾಗಲೇ ಕಾಯಂ ನಿವೇಶನ ವಸತಿಯನ್ನ ಕಲ್ಪಿಸಿಕೊಡಲು ನಗರಸಭೆಗೆ ಸೇರಿದ ರಿಜಿಸ್ಟರ್ ನಂಬರ್ ನೂರ ಇಪ್ಪತ್ತ ಐದು ಬಾರ್ ಒಂದು ಎ ವಿಸ್ತೀರ್ಣ ಎಂಟು ಪಾಯಿಂಟ್ ಮೂವತ್ತ ಒಂದು ಎಕರೆ ಜಮೀನಿನಲ್ಲಿ ಜಿ ಪಾಯಿಂಟ್ ಟೂ ಮಾದರಿಯ ಮನೆಯನ್ನ ನಿರ್ಮಿಸಿಕೊಡಲು ಈಗಾಗಲೇ ದಿನಾಂಕ ಇಪ್ಪತ್ತ ಆರು ಐದು ಎರಡು ಸಾವಿರದ ಇಪ್ಪತ್ತ ಒಂದರಂದು ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯವರಿಗೆ ರಸ್ತೆ, ಚರಂಡಿ, ಕುಡಿಯುವ ನೀರಿನ ಸೌಲಭ್ಯ ಮತ್ತು ಬೀದಿ ದೀಪದ ಸೌಲಭ್ಯವನ್ನು ಒದಗಿಸಿ ಅಭಿವೃದ್ಧಿಪಡಿಸಿ ಹಸ್ತಾಂತರ ಮಾಡಲು ಪ್ರಸ್ತಾವನೆಯನ್ನು ಕೂಡ ಕಳುಹಿಸಿಕೊಡಲಾಗಿದೆ. ಜಮೀನಿನಲ್ಲಿ ಸದರಿ ಹದಿನೈದರಿಂದ ಇಪ್ಪತ್ತು ಕುಟುಂಬಗಳಿಗೆ ಮೊದಲ ಆದ್ಯತೆಯಾಗಿ ನಿವೇಶನ ವಸತಿಯನ್ನ ಕೊಡಲು ಕ್ರಮ ವಹಿಸ್ತೀವಿ ಎಂಬ ಮಾಹಿತಿಯನ್ನ ತಮ್ಮ ಅಧ್ಯಾಗಮನಕ್ಕೆ ಮಾಹಿತಿಯನ್ನ ಸಲ್ಲಿಸ್ತೀವಿ ಎಂದು ನಮ್ಮ ಜಯ ಕರ್ನಾಟಕ ಸಂಘಟನೆಗೆ ಪತ್ರವನ್ನ ಕೊಟ್ಟಿರ್ತಾರೆ. ಆದರೆ ಎರಡು ವರ್ಷ ಕಳೆದ್ರೂ ಕೂಡ ಇದುವರೆಗೂ ಯಾವುದೇ ಜಾಗವಿಲ್ಲ, ಜಿ ಮತ್ತು ಟೂ ಮಾದರಿಯ ಮನೆಯನ್ನ ನಿರ್ಮಿಸಿಲ್ಲ ಮತ್ತು ರಸ್ತೆ, ಚರಂಡಿ, ಬೀದಿ ದೀಪ ಕೂಡ ನಿರ್ಮಿಸಿಲ್ಲ. ಆದ ಕಾರಣ ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸುವುದು ಏನಪ್ಪಾ ಅಂದ್ರೆ, ತಕ್ಷಣವೇ ಗಂಗಾನಗರದ ವಾರ್ಡ್ ನಂಬರ್ ಇಪ್ಪತ್ತ ಒಂಬತ್ತರಲ್ಲಿ ವಾಸ ಮಾಡ್ತಾ ಇರುವ ಜನರಿಗೆ ವಸತಿ ಮನೆ ಕಲ್ಪಿಸದಲ್ಲಿ ಹರಿಹರ ನಗರಸಭೆಯ ಮುಂಭಾಗ ಧರಣಿ ಕೊಡಲಾಗುತ್ತೆ ಅಂತ ನಮ್ಮ ಸಂಘಟನೆ ವತಿಯಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸ್ಥಳಕ್ಕೆ ತಿಳಿಸ್ತೀವಿ. ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಸಂಘಟನೆ ತಾಲೂಕು ಅಧ್ಯಕ್ಷರು ಎಸ್ ಗೋವಿಂದ್, ಪ್ರಧಾನ ಕಾರ್ಯದರ್ಶಿ ಸುನಿಲ್ ಕುಮಾರ್, ಸಿಎಚ್ ಶ್ರೀನಿವಾಸ ದಾದಪೀರ್, ಪ್ರವೀಣ್ ಪಾಂಡುರಂಗ ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Davanagere ಜಿಲ್ಲೆ Kulenur, Arun Kumar, news eighty one Kannada.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.